ನೀನು ಜಾಗೃತ ಮಾಡಬಾರ್ದು, ಕೌಚ ಭಕ್ಷ. ಹೌದಲ್ಲೇ ನಮ್ಮ ನನ್ನ ಅನುಭವ. ಇಲ್ಲಿ ನಾವಿಷ್ಟು ದೊಡ್ಡಕ್ಕೆ ಬಂದಿ.
ಮನೆಯಲ್ಲಿ ಮುಂಚೆ ನಮ್ದು ಪರಿಸ್ಥಿತಿನೇ ಬೇರೆ ತರ ಇತ್ತು. ಅದೆಲ್ಲ ಮನೇಲೂ ಚೆನ್ನಾಗಿದ್ದೀವಿ, ಮನೆ ಕಡೆನೂ ಚೆನ್ನಾಗಿದ್ದೀವಿ. ದೇವ್ರು ಹಿಂಗೆ ದೇವರ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಇರಲಿ ಅಂತ ನಾನು ಕೇಳ್ತೀನಿ. ಮಗಳೊಬ್ಳು ವಿದ್ಯಾಭ್ಯಾಸ ಚೆನ್ನಾಗಿ ನಡೀತಾ ಇದೆ. ಮಗ ಸ್ವಲ್ಪ ಮಾತು ಕೇಳ್ತಾ ಇಲ್ಲ, ಅದಕ್ಕೆ ಬರ್ತಾ ಇದ್ದೀನಿ. ಆ ತಾಯಿ ನನಗೆ ವರ.
ಇರಲಿಲ್ಲ. ಎಲ್ಲೋದ್ರೂ ನನಗೆ ಅಷ್ಟು ಧೈರ್ಯನೂ ಇರ್ತಿರ್ಲಿಲ್ಲ. ಮಾತಾಡ್ಬೇಕಂದ್ರೆ ಒಬ್ರ ಹತ್ರ ಮಾತಾಡ್ಬೇಕಂದ್ರೆ ನನಗೆ ಬಾಯಿ ಬರ್ತಿರ್ಲಿಲ್ಲ, ಹಂಗೆ ಇರ್ತಿದ್ದೆ. 2009-10ರಲ್ಲಿ ಪಾದಯಾತ್ರೆ ಒಬ್ಬರು ಗಂಡ ತೀರ್ಕೊಂಡ್ಮೇಲೆ ಒಬ್ರು ಕರೆದ್ರು, ಪಾದಯಾತ್ರೆಗೆ ಹೋಗಕ್ಕೆ ಶುರು ಮಾಡಿದೆ. ನನಗೆ ಇದು ಮಾಡ್ಕೊಂಡಾಗ ಕರೆದ್ರು, ಬರ್ರಿ ಅಂತ ಚುಡಿಯ ಮನೆಯವರು. ಅಮ್ಮ, ನಾನಿಲ್ಲಿ ಓದಕ್ಕೆ ಬರಲ್ಲ, ನಾನು ಬರ್ಬೋದಾ ಅಂತ ಕೇಳಿದೆ. ಅಯ್ಯೋ, ಹಂಗೇನೋ ಅಂದ್ಕೋಬೇಡ, ನೀನು ಬಾ ಕೂತ್ಕೋ ಅಂತ ಹೇಳಿದ್ರು. ನಾನು ಕೂತ್ಕೊಂಡೆ. ಕುತ್ಕೊಂಡ್ಮೇಲೆ ನನಗೂ ಹಂಗೆ ಓದ್ತಾ ಓದ್ತಾ ಈಗ ಒಂದು ಸ್ವಲ್ಪ ಓದಕ್ಕೂ ಬರುತ್ತೆ, ಮನಸ್ಸಿಗೆ ಸಮಾಧಾನ ಐತೆ, ಮನೆಯಲ್ಲೂ ಸಮಾಧಾನ ಐತೆ. ಹಾಗೆ.
ಮಹಾನಗರ ಪಾಲಿಕೆಯಲ್ಲೂ ವರ್ಕ್ ಮಾಡ್ತಾ ಇದ್ದೀನಿ. ಫಸ್ಟ್ ಇದನ್ನು ಓದುವಾಗ ತುಂಬ ದುಷ್ಟ ಇವು ಸ್ವಲ್ಪ ಹಾಸಿಗೆಲೆಲ್ಲ ಒಂಥರ ಕಾಯಕ್ ಹೋಗ್ಬೇಕು, ಇದೆಲ್ಲ ಒಂಥರ ಏನೋ ನಮ್ಮ ಮನೇಲಿ ಅಂತಿದ್ರು. ನಮ್ಮ ಮನೇಲಿ ಹೇಳ್ಕೊಂಡಾಗ ಅಂತ ಇದ್ದೆ, ಯಾಕೋ ಇದು ಹೋಗತ್ಮೇಲೆ ನಂಗೆ ಏನೋ ಒಂಥರ ಇದಾಗ್ತಾ ಇದೆ, ಹಾಗೆ ಹೀಗೆ ಅಂತ ಇದೆ. ಬಿಟ್ಬಿಡು, ಯಾಕೆ ಅದು ಓದಕ್ಕೆ ಹತ್ತದ್ಮೇಲೆ ನಿಂಗೆ ಏನೋ ಇದಾಗ್ತಾ ಇದೆ. ನಾನು ಹೇಳ್ದೆ, ನನ್ನ ಮೈಯಲ್ಲಿ ಇರೋದು ಏನಾದರೂ ದುಷ್ಟ ಶಕ್ತಿಗಳು ಹೋಗ್ಲಿಕ್ಕೆ ಆ ಥರ ಇದಾಗ್ತಿದೆಯೇನೋ ನೋಡೋಣ ಅಂತ ಹೇಳಿ.
ಈ ಪ್ರಕೃತಿ ಮಾತೆ ಯಾರು ದೇವಿ ಇದ್ದಾಳೆ, ಅವಳು ತನ್ನನ್ನು ತಾನು ಸರಿ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡಿದ. ತನ್ನನ್ನು ತಾನು ಸರಿ ಮಾಡ್ಕೊಳ್ಳೋ ಪ್ರಯತ್ನದಲ್ಲಿ ಸಾಲಿನಲ್ಲಿ ನಾವೆಲ್ಲ ಅನುಭವಿಸಲಾರದ ಅನುಭವ ಏನು ಕೋವಿಡ್ ಕರೋನಾ ಅಂತ ಹೇಳಿದ್ರು. ಈ ಥರದ್ದೊಂದು ಬರ್ಬೋದು. ಆ ಸಂಕಲ್ಪಕ್ಕೆ ಹೆಂಗೆ ಪ್ರಮೋಟು ಅಂತ ಅರ್ಜಿಯಲ್ಲಿ ಬರೀತೀವಲ್ಲ, ಇಲ್ಲೂ ಹಂಗೆ ಇದೆ. ಬಲಗೈ ಮುಚ್ಕೊಳ್ಳಿ, ಬಲ ತೊಡೆ ಮೇಲೆ ಇಟ್ಕೊಳ್ಳಿ, ಬಲ ತೊಡೆ ಈಗ ಇಟ್ಕೊಳ್ಳಿ. ಹೀಗೆ ಇದನ್ನ ಸಂಕಲ್ಪ ಮುದ್ರೆ ಅಂತಾರೆ. ಏನಂತಾರೆ? ಇದನ್ನ ಇಟ್ಕೊಂಡೇ ಪೂಜೆ.
ಅರಿಶಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರೆ, ಆದಿಲಕ್ಷ್ಮಿ ದೇವಿಗೆ ಆರತಿಯ ಎತ್ತಿರೆ. ಅರಿಶಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರೆ, ಧಾನ್ಯಲಕ್ಷ್ಮಿಗೆ ನೀವು ಧೂಪ ದೀಪ ಹಚ್ಚಿರೆ. ಧಾನ್ಯಲಕ್ಷ್ಮಿಗೆ ನೀವು ಧೂಪ ದೀಪ ಹಚ್ಚಿರೆ. ಕನಕ ಲಕ್ಷ್ಮಿಗೆ ನೀವು ನೈವೇದ್ಯವ ತನ್ನಿರೆ.
ಹೊರಗಡೆ ಹೋಗ್ಬೇಡ.
ಕನಕ ಲಕ್ಷ್ಮಿಗೆ ನೀವು ನೈವೇದ್ಯವ ತನ್ನಿರೆ, ಆದಿಲಕ್ಷ್ಮಿ ದೇವಿಗೆ ಆರತಿಯ ಎತ್ತಿರೆ. ಅರಿಶಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರೆ. ಬಲದ ಕಾಲು ಮುಂದೆ ಇಟ್ಟು ಹೊಸಲು ದಾಟಿ ಬಾರಮ್ಮ, ಭಾಗ್ಯಲಕ್ಷ್ಮಿ ಮಾಂಗಲ್ಯ ಸೌಭಾಗ್ಯವ ನೀಡಮ್ಮ. ಬಲದ ಕಾಲು ಮುಂದೆ ಇಟ್ಟು ಹೊಸಲು ದಾಟಿ ಬಾರಮ್ಮ, ಭಾಗ್ಯಲಕ್ಷ್ಮಿ ಮಾಂಗಲ್ಯ ಸೌಭಾಗ್ಯವ ನೀಡಮ್ಮ. ಹಾಲು ತುಪ್ಪ ಒಡೆ ಹರಿಸಿ ಹರುಷ ಸುಖವತಾರಮ್ಮ, ಹಾಲು ತುಪ್ಪ ಒಡೆ ಹರಿಸಿ ಹರುಷ ಸುಖವತಾರಮ್ಮ. ಧನ ಧಾನ್ಯವ ಕೊಟ್ಟು ಸಂತಾನ ಕರುಣಿಸಮ್ಮ, ಧನ ಧಾನ್ಯವ ಕೊಟ್ಟು ಸಂತಾನ ಕರುಣಿಸಮ್ಮ. ಆದಿಲಕ್ಷ್ಮಿ ದೇವಿಗೆ ಆರತಿಯ ಎತ್ತಿರೆ, ಅರಿಶಿಣ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರೆ. ಕ್ಷೀರಾಭಿತ.